ಛೇ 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 ಛೇ, ಕೆಟ್ಟ ಹೋತ್ ನೋಡ್ರಿಪ್ಪ ಕಾಲ, ಭಾಳ ಕೆಟ್ಟ ಹೋತತನ. ಹೆಂಗಂತೀರೇನ್ರಿ? ಅವನವನು ಬ್ಯಾಸ್ಗೆ ಬಂದಾಗ ಮಳೆಗಾಲ ಬರ್ತೈತಿ, ಮಳೆಗಾಲ ಬಂದಾಗ ಬ್ಯಾಸ್ಗೆ ಬರ್ತೈತಿ. ಇದಷ್ಟ ಅಲ್ರಿ, ರೈತರ ಬಾಳೆನೂ ಹಿಂಗ ಆಗ್ಬಿಟ್ಟೈತ್ರಿ. ಕಿನಾಲ್ ನೀರ್ ಬತ್ತಂದ್ರ ಪೀಕ್ ಬರಂಗಿಲ್ಲ, ಪೀಕ್ ಬಂದಾಗ ಕಿನಾಲ್ ನೀರ್ ಬರಂಗಿಲ್ಲ. ಅದನ್ನ ಬಿಡ್ರಿ, ಈಗಿನ ಹುಡುಗ್ಯಾರನು ಉಲ್ಟಾ ಪಲ್ಟಿ ಆಗ್ಬಿಟ್ಟಾರ್ರಿ. ಹೆಂಗತ್ತೀರ ರೀ? ಅವನವನ ಜೀನ್ಸ್ ಪ್ಯಾಂಟ, ಹಾಫ್ ಶರ್ಟ, ಅವನವನ ಸೈಡ್ ಹಿಪ್ಪಿ ಕಟ್ ಹೊಡ್ಸ್ಕೊಂಡ್ ಬರ್ತಿರ್ತಾರ ನೋಡ್ಬೇಕ್ರಿ. ನಮ್ಮಂತ ಹರಿಯದ ಹುಡುಗರ್ನ ಬಿಡ್ತಾರ್ರಿ, ನಮ್ಮ ದಂಡಗಿ ಶಂಕರಪ್ಪಜನ್ ಅಂತವ್ರು ನೋಡ್ಕೊತ ಅಡ್ಡಾಡ್ತಾರ್ರಿ. ಅಲ್ರಿ, ಅಂತ ಮುದುಕರ್ ಮುಂದ ನಮ್ಮಂತ ಹುಡುಗರು ಜೀರೋ ಆಗ್ಬಿಟ್ಟವ್ರ ನೋಡ್ರಿ, ಜೀರೋ ಆಗ್ಬಿಟ್ಟಾರ. ಅದಕ್ಕ ಅಂತನ್ರಿ ನಾ ಕಾಲ ಉಲ್ಟಾ ಪಲ್ಟಿ ಆಗ್ಬಿಟ್ಟೈತಿ ಅತ್ತನ್ರಿ. ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡವಲ್ಲೇ ನಿನ್ನವನ, ಯಾಕರ ಹತ್ತೀನಿ ನಿನ್ನ ಬೆನ್ನ, ನಂಬಿರ ಹೋಗ್ತಿದಿ ನೌಕ್ರಿನ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕ್ರಿನ. ಹದಗೆಟ್ಟ ಹೋಗೈತಿ ಜೀವನ, ಫೋನ ಮಾಡವಲ್ಲೇ ನಿನ್ನವನ, ನಂಬಿಕೆ ಹೋಗ್ತೈತಿ ಜೀವನ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನಿ ಪಾಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನಿ ಪಾಣಿ, ಆಡುನು ಚಿನಿ ಪಾಣಿ, ಊರಾಗ ಹಚ್ಚುತ್ತನ ಸುಮುನಿ, ಆಡುನು ಚಿನಿ ಪಾಣಿ, ಊರಾಗ ಹಚ್ಚುತ್ತನ ಸುಮುನಿ.
ಪೋಜ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆ ನಿಂತ ಸಿಗ್ನಲ್ ಕೊಡ್ತಾನು, ನಮ್ಮ ಅತ್ತಿ ಮಗ ಸಂಜೆ ನಿಂತ ಸಿಗ್ನಲ್ ಕೊಡ್ತಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯ ಒಂದ ವಜ್ರ ಕಟ್ಟನು, ನಮ್ಮ ನಾಟಕ ಹುಡುಗ ಕೈಯ ಒಂದ ವಜ್ರ ಕಟ್ಟನು.
ನೀ ನಂಬಿ ಬಂದ್ರ ನನ್ನ ಕೊಡ್ತಿದ್ದೇನ ನಾನ, ನೀ ನಂಬಿ ಬಂದ್ರ ನನ್ನ ನಾ ಕೊಡ್ತಿದ್ದೇನ ನಿನ್ನ. ಏ ಲಪ್ಪಂಗ ರಾಜ ನಂಗ ತಿರುಗಾಕತ್ತನ, ಲವ್ ಮಾಡಿ ಬಿಟ್ಟವಾದಿ ನೀ ನಡ್ಬರ್ಕಿನ್ನ. ಏ ಲಪ್ಪಂಗ ರಾಜ ನಂಗ ತಿರ್ಗಾಕತ್ತನ, ಮೆಚ್ಚಿ ಬಂದ ಲಾಡ ಹಿರಿಯ.
ಮುಟ್ಟಿ ಹೇಳತೀನಿ ದ್ಯಾಮಣ್ಣ ಬಂಡಾರ, ಮುಟ್ಟಿ ಹೇಳತೀನಿ ದ್ಯಾಮಣ್ಣ ಬಂಡಾರ. ನಿಜ ಹೇಳ್ತೀನಿ ಮನಸಾರ, ನೀನೇ ನನ್ನ ಉಸಿರ. ನಿಜ ಹೇಳ್ತೀನಿ ಬಂಗಾರ, ನೀನೇ ನನ್ನ ಉಸಿರ ಹೇಳುವೆನು ಎಂದೆಂದು ನೀನೇ ನನ್ನ ಲವ್ವರ. ಮುಟ್ಟಿ ಹೇಳುತ್ತೀನಿ ನಮ್ಮನ ಬಂಗಾರ.
ಅಪ್ಪಗ ಹುಟ್ಟಿರ ಇರತೀಯ ನಿಯತ,
ಏನಂತ?
ಅಪ್ಪಗ ಹುಟ್ಟಿರ ಇರತೀತಿ ನಿಯತ್ತ, ಮೋಸದ ಬಳ್ಳಿಯಾಗ ವಿಸದ ಹಳಿಯಾಗ ನೀ ಬೆಳೆದಿ, ಅದಕ್ಕ ನನ್ನ ತುಳದಿ.
ಹೌದಾ?
ಮೋಸದ ಬಳ್ಳಿಯಾಗ ವಿಸದ ಹೊಳಿಯಾಗ ನನ್ನ ತುಳದಿ, ಅದಕ್ಕ ನೀ ಬೆಳೆದಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹಾ ಹಾ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮನಿ ದೇವರಾಣಿ ಮಾಡತಾನ, ಕೊನೆ ಮಾತ ಹೇಳತಾನ, ಮಣ್ಣಾಗ ಹೋದರ ಬಿಡದಿಲ್ಲ ನಿನ್ನ. ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ.
ರಿಂಗ ರಿಂಗ ಕಿವಿಯಾನ ಜುಮಕಿ,
ಹಾ,
ಎಲ್ಲರ ತಂದೆಯ ನೀ ಹುಡುಕಿ.
ಯಾರು ಬೇಕಾ? ಜಾಜಿ ಮಲ್ಲಿಗೆ, ಗುಂಡು ಗುಂಡು ಗುಲಾಬಿ ಹೂ, ನಿಲ್ಗುಂದು ನೀಲಿ ಹೂ, ಮಲ್ಲಿಗೆ ಹೂ ಗಮ್ ಗಮ್ ಅಂತವ. ಪಟ ಪಟ ಬಂದ್ರ ಚಟ ಚಟ ಅಂತ ಕೊಟ್ಟು ಬಿಡ್ತೀನಿ. ಬರ್ರಿ ಬರ್ರಿ ಬರ್ರಿ. ಅಲ್ಲ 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 ಅಲ್ಲಲ್ಲೇ ರಂಗ, ನಾ ಎಲ್ಲಿ ಹೋಗಿನಲ್ಲೇ ಬಂದು ನಿಂದಿರ್ತಿಲ್ಲ, ಏನ್ ನಿನ್ನ ಕೆಲಸ ಅಂತ?
ಅಲ್ಲ ಸಂಗಿ, ನೀನು ನಾ ಯಾರನ್ನೋ ಬ್ಯಾರಿ ಮಾಡಿದ್ನಿ. ಅಲ್ಲ ಸಂಗಿ, ಅಲ್ಲ ನೀ ಯಾವ್ಯಾವ ಉದ್ಯೋಗರ ಮಾಡ್ತಿ ಅಂತನ್ನ?
ಏನು ಲೇ, ಅವನು ಒಂದ ಉದ್ಯೋಗ ಮಾಡಿದ್ರೆ ಜೀವನದಾಗ ಬದುಕೋದು ಭಾಳ ಕಷ್ಟ ಐತಿ. ನಾ ಒಂದ ಉದ್ಯೋಗ ಮಾಡಂಗಿಲ್ಲ, ಮೂರ್ ಮೂರ್ ಕೆಲಸ ಮಾಡ್ತೀನಿ, ಗೊತ್ತೈತೆ ನಿನಗ?
ಹೌದಾ?
ಹಾ,
ಅಲ್ಲ ಸಂಗಿ, ನೀ ಇಷ್ಟೆಲ್ಲ ಉದ್ಯೋಗ ಮಾಡ್ತಿ ಅನ್ನೋದು ನನಗೆ ಗೊತ್ತಾಯಿರ್ಲಿಲ್ಲ ನೋಡ್ಲಿ ಸಂಗಿ.
ನಾ ಏನೇನ್ ಮಾಡ್ತೀನಿ ಗೊತ್ತೈತಿ?
ಅಂದ್ರ ನೀ ಯಾವ್ಯಾವ ಉದ್ಯೋಗ ಮಾಡ್ತಿ ಅನ್ನೋದಾರ ಹೇಳಲ್ಲ, ಹೇಳ.
ಹಾ, ಹೇಳ್ತೀನಿಲ್ಲ, ಗೊತ್ತೈತ್ಲೆ ನಿನಗ. ಹೂ ಮಾರ್ತೀನಿ, ಹಣ್ಣು ಮಾರ್ತೀನಿ, ಮೊಸರು ಮಾರ್ತೀನಿ.
ಹೌದನಾ? ಅಲ್ಲ ಇಷ್ಟೆಲ್ಲ ಉದ್ಯೋಗ ಮಾಡ್ತಿಲ್ಲ ನೀ, ಅಲ್ಲ ನಿನ್ನ ಮದುವೆ ಮಾಡ್ಕೋ ಗಂಡ ಹೆಂಗಿರ್ಬೇಕಂದೀಯ?
ಹಾ, ಅಯ್ಯೋ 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 ಲೇ, ನನ್ನ ಮದುವೆ ಆಗೋ ಗಂಡ ಹೆಂಗಿರ್ಬೇಕಂತ ಗೊತ್ತೈತೆ ನಿನಗ?
ಗೊತ್ತಿಲ್ಲ, ಹೇಳ ಅದಕ್ಕ.
ಹೇಳ್ತೀನಿ ಕೇಳ. ಅಷ್ಟ ನಾ ಹೇಳ್ದಂಗೆ ಕೇಳ್ಬೇಕು.
ಓಕೆ,
ಕುಂದ್ರಂದ್ರ ಕುಂದ್ರಬೇಕು, ಎದ್ದಂದ್ರ ಎದ್ಬೇಕು. ನೌಕರಿ ಇರ್ಬೇಕ, ರೊಕ್ಕ ಕೈ ತುಂಬ ಬರ್ಬೇಕ. ಅಂಥವಿದ್ರ ಮದುವೆ ಆಕಿನಿ, ಇಲ್ಲ ಅಂದ್ರೆ ಇಲ್ಲ.
ಹಿಂಗಂದಿನ ನೀ? ಅಲ್ಲ ನೀ ಇಷ್ಟ ಏನಾರ ಸಂಗಿ ಇಷ್ಟು ದಿಮಾಕ್ಲಿ ಇಷ್ಟು ಏನ್ ಮಾತಾಡಿದ್ಲೆ ಈಗ?
ಹಾ, ತಿಳ್ಕೊ.
ನೀ ಹಿಂಗ ಮಾತಾಡಿ ತಿಳ್ಕೊ, ಮಾತಾಡಿನ. ಅಲ್ಲ ನಿನ್ನ ಮದುವೆಗೆ ಆಗೋ ಗಂಡ ಈ ಭೂಮಿ ಮೇಲೆ ಹುಟ್ಟುದಿಲ್ಲ. ನೀ ಇಷ್ಟು ದಿಮಾಕಿಲಿ ಹಿಂಗ್ ಮಾತಾಡಕತ್ತಿ ಅಂದ್ಮೇಲೆ ನೀ ಹಿಂಗ ತಿರ್ಕೋತಾನ ಹೋಗೋದಕ್ಕತ್ತಿ, ನಿನ್ ಯಾವ ಲಗ್ನ ಆಗೋದಿಲ್ಲ.
ಓಯ್, ಯಾಕ ಹಿಂಗಂತಿ ಬಾಯಿಗೆ ಬಂದಂಗ? ಅಪ್ಪಿ, ಬರೇ ಒಂದ ಆಟೋ ಕೈ ಮಾಡ್ರ ಸಾಕ, ಒಟ್ಟು ಆಟೋ ಬಂದ್ ನನ್ ಮುಂದೆ ನಿಂದಿರ್ತಾವ.
ಹಂಗಂದ್ರ ಏನ್ ಆಟೋನ ನಿಂದಿರ್ತಾವಂದ್ರ ಅದ್ರಾಗ ಹತ್ತಿದ ಹುಡುಗರು ನಿಂದ್ರಂಗಿಲ್ಲ ಅಂತೇನ? ನೀ ಇದನ್ನ ಬಿಟ್ಟು ಬಿಡ ನೀನು. ಯಾಕ ಅಂದ್ರ ನಾನು ಏನಾರ ತಿಳ್ಕೊಂಡಿ ಅಂತ ನೀ.
ಅಲ್ಲ, ನೀನ್ ಏನ್ ತಿಳ್ಕೊಂಡಿಲ್ಲ.
ಹಾ.
ಅಲ್ಲ, ಹೂ ತಗೊಂಡೇನ್ ನನ್ನ ಕಿವ್ಯಾಗ ಹಾಕೋಲೇನ?
ಇಲ್ಲ ಇಲ್ಲ, ಯಾವ್ದಾರ ಲವರ್ಗಾರ ಕೊಟ್ಬಿಡ.
ಲವರ್ ಇದ್ಲಂದ್ರ ಹೋಗಿ ಆಕಿಗೆ ಒಂದ್ ಎರಡು ಮಳಾರ ಕೊಡ್ತಿದ್ನೆ.
ಹ್ಮ್ ಹ್ಮ್
ಇಲ್ಲ ಮದುವೆಗಿತ್ತಾರ ಮದುವೆ ಮನ್ಯಾಗ ಹೋಗಿ ಹೆಂಡತಿಗಾರ ಕೊಡ್ತಿದ್ನೆ.
ಹಾ ಹಾ
ಅಲ್ಲಲ್ಲಿ ಈ ಗಂಡ ಜೀವಕ್ಕ ಒಂದು ಹೆಣ್ಣು ಜೀವನ ಜೋಡಿಲ್ಲ ನೋಡ. ಅದಕ್ಕಾಗಿ ನೀ ಏನಾರ ಹೂ ಅಂದೆ ಅಂದ್ರ ನಿನ್ನ ಲವ್ ಮಾಡಿ ನಿನ್ನ ಮದುವೆ ಮಾಡ್ಕೋಬೇಕತ್ತನ.
ಹಾ
ಏನಂತಿ?
ನೀನು ನನ್ನ ಲವ್ ಮಾಡಿ ಮದುವೆ ಮಾಡ್ಕೊಂತೀಯ?
ಹಾ.
ಲೇ ಲೇ, ನಿನ್ನ ಮಾರಿಯರ ಮಾರಿ ನೋಡ್ಕೊ ಕನ್ನಡದಾಗ. ಅಲ್ಲ ಲೇ, ನನ್ನ ಮದುವೆ ಆಗೋದ? ದಾರಿ ಬಿಡ, ನಾನು ಹೋಗ್ಬೇಕಾ? ಹೂ ವ್ಯಾಪಾರ ಮಾಡ್ಕೊಂತೀಯ ಇಲ್ಲ ಹೋಗ್.
ತಡಿ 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 ಸಂಗಿ, ನನಗೇನಾಗೈತೆ? ಹೀರೋ ಹೀರೋ ಆಗಿನೇ.
ಅಯ್ಯೋ ಹೌದು ಹೌದು,
ನೀ ಏನಾರ ನನ್ನ ಮದುವೆ ಆದ್ಯ ತಿಳ್ಕೊ.
ಸದಕ್ಕೆ ಹೋಗಿಲ್ಲ.
ಸಾಧು ಕೋಕಿಲ್ಲ ಅಲ್ಲ, ಸಲ್ಮಾನ್ ಖಾನ. ನನ್ನ ಏನಾರ ನೀ ಮದುವೆ ಆದ್ಯ ಅಂತ ತಿಳ್ಕೊ, ಗೋಕಾಕ್ ಕರ್ಕೊಂಡ್ ಹೋಗಿ ಫಾಲ್ಸ್ ತೋರಿಸಿ ಹಂಗ ಮ್ಯಾಗ ಮೆಟ್ಲ ಹತ್ತಕ್ಕ ಗೊಂಜಾತಿನಿ ಮಾಡ್ತಿರ್ತಾರ, ಗೊಂಜಾತಿನಿ ತಿನ್ಸ್ಕೊಂಡ ಹೊಳ್ಳಿ ಹಂಗ ನಮ್ಮ ಯಾದವಾಡಕ್ ಕರ್ಕೊಂಡ್ ಬಂದ ನಕ್ಷತ್ರದಾಗ ಒಂದು ಶವನಪ್ಪ ಕುಡ್ದ.
ತಿಳ್ಕೊ, ತೋರಿಸಿ. ಹಾ ಹಾ
ಇಷ್ಟ ಅಲ್ಲ, ಇನ್ನು ನಾನು ಭಾಳ ಭಾಳದವ್ಲಿ ಮತ್ತ
ಓ ಬೋ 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 ಅವನು ಅಲ್ಲ, ಹೋಗಿ ಹೋಗಿ ನಾ ಏನೋ ಏನೋ ಗೋವಾಕ್ಕೆ ಹೋಗಿ ಬ್ರಿಡ್ಜ್ ಅದ್ರ ತೋರ್ಸ್ಕೊಂಡ್ ಬರ್ತಾನಂತ ನಾನು ಮಾಡಿನ.
ಇಷ್ಟೆಲ್ಲ ಮಾಡ್ತ ನೀ.
ಹೋಗಿ ಹೋಗಿ ಇಲ್ಲಿ ಏನು ಪಾಲ್ಸ ಲೇ ಲೇ, ನಿನ್ನ ಪಾಲ್ಸ ಗಿಲ್ಸ ಎಲ್ಲ ನೋಡ್ಬಿಟ್ಟೆನಪ್ಪಿ ನಾನು. ಅವೆಲ್ಲ ಏನು ಕೆಲಸ ಇಲ್ಲ. ಅಲ್ಲ, ಇಷ್ಟೆಲ್ಲ ಬಡಿವಾರ ಮಾಡಿ ಹೇಳಕತ್ತಿ ಅಂದ್ಮೇಲೆ ನೀನು ಮದುವೆ ಆಕಳ ಅಂತ ತಿಳ್ಕೊಂಡೇನು? ಅದೆಲ್ಲ ಕನ್ಸಿನ ಮಾತ. ಏ ಹೇ ಹೇ, ಆಗೋದಿಲ್ಲ. ಲೇ ಬಿಡ್ಲೆ, ದಾರಿ ಬಿಡ್ಲೆ, ಅವನು ತಲೆ ನೋಸಾಕತ್ತಿ. ಯಾಕೆ ತಲೆ ತಿನ್ನಕತ್ತಿಲೆ?
ಏ ಹುಡುಗಿ, ಅವು ಅಷ್ಟ ಅಲ್ಲಲ್ಲಿ, ನಾ ಇನ್ನೂ ದೊಡ್ಡ ಸಾವ್ಕಾರ ಅಂದ್ರೆ ನಮ್ಮ ಊರಾಗ ನಾನ ದೊಡ್ಡ ಸಾವ್ಕಾರ ನೋಡ.
ಹಾ, ಅಲ್ಲಿ ಕರ್ಕೊಂಡು ಹೋಗ್ಕೊಂಡು ಇಲ್ಲಿ ಕರ್ಕೊಂಡು ಅಂತೀನಿ ಅಲ್ಲ, ಅಲ್ಲಿ ಹೆದರಾಗಾರ ಕರ್ಕೊಂಡು ಹೋಗಿ. ಏನು ಕಾರ್ ಗಾಡಿ ಐತೋ ಏನೋ ಇಮಾನ್ ಐತೋ ಯಾವ್ದು ಐತಂತ ಗಾಡಿ?
ಕಾರ್ ಗಾಡಿ ಅಷ್ಟ ಅಲ್ಲನೋ, ನಾನು 10 ಕಾರ್ ಗಾಡಿ, 10 ಟ್ರ್ಯಾಕ್ಟರ್, 10 ಬುಲೋರೋ ಅದಾವ.
ಹೊಡಿ ಒಂದು.
ಅದ ಈಗ ಬೌನ್ಸ್ ಸಂಜೆ ಒಂದ ಕಾರ್ ಬಾಡಿ ಹೋದಾನ.
ಹೌದಾನ?
ಅದಕ್ಕ ಮನಿ ಮುಂದ ಈಗ ಎಲ್ಲಾ ಹೊರದೇಶಕ್ಕೆ ದುಡಿಯಾಕ ಕಳಿಸಿ ಇರ್ಲಿ ಮನಿ ಮುಂದೆ ಇದೊಂದು ಕಬ್ಬಿನ ಗಾಡಿ ಕಬ್ ಜಗಕ್ಕೆ ಇಟ್ಕೊಂಡನ.
ಹಾ
ನೀ ಏನಾರು ಹೂವನ್ ಬೇಕಾರ ಈ ಸದ್ದ ಫೋನ್ ಮಾಡಿ ಮನಿ ಮುಂದೆ ಒಂದು ಬುಲೋರ ಪಿಕಪ್ ತರ್ತಾನ, ಹೋಗೇ ಬಿಡುನು.
ಹಾ
ಅವ ಅಷ್ಟ ಅಲ್ಲ, ಇನ್ನೂ ಬಾಳ್ ಬಾಳ್ದವ್ ನಾನು.
ಇನ್ನು ಬಾಳ್ ಬಾಳ್ದವ.
ಹಾ
ಏನೇನದಾವ ಹೇಳ ಸ್ವಲ್ಪ ಹೆಸರು ಇನ್ನು ಸ್ವಲ್ಪ.
ನೋಡ, ಈ ಊರಾಗ ದೊಡ್ಡ ಸಾವ್ಕಾರ ಅಂದ್ರ ನಾನ.
ನೀನ
100 ಎಕರೆ ಜಮೀನ, 100 ಎಕರೆ ಜಮೀನ, 100 100 1 000 100.
ಮೂರ ನೂರ್ ಎಕರೆ. ಹಾ ಹಾ, 100 ಶಂಬರ್ ಶಂಬರ್
ಹಾ ಹಾ, ಶಂಬೋರ್ ಎಕರೆ ಜಮೀನ, 32 ಟ್ರ್ಯಾಕ್ಟರ್.
32.
ಹೇಳು ಮಟ ಕೇಳ, ಹ್ಞೂ ಆರನ 32 ಟ್ರ್ಯಾಕ್ಟರ್, 25 ಟಾಟಾ ಸುಮೋ, 15 ಕಾರ್ ಗಾಡಿ.
ಹಾ, ಟಾಟಾ ಸುಮೋ.
ನಾನು ಏನಾರ ಮದುವೆ ಆದೆ ಅಂತ ತಿಳ್ಕೊನಿ, ನಿನ್ನ ರೊಟ್ಟಿ ಜಾರಿ ತುಪ್ಪದಾಗ ಬೆತ್ ನೋಡ.
ಹಾ, ಬಿತ್ ನೋಡ ಅಲ್ಲಿ ಬಳಕ.
ಅಲ್ಲೇ ಬಳಕ ಬಳಕ.
ಅಲ್ಲ, ಅವನು ಇಷ್ಟೆಲ್ಲ ನೀ ಶ್ರೀಮಂತ ಅದಿ ಅಂತ ನನಗೆ ಗೊತ್ತಾಗಿದ್ದಿಲ್ಲ ನೋಡ. ಬಳತನ ನಿಂದ್ರೋದ್ ಬೇಡ, ಅದ ಕಾರ್ ಗಾಡಿಗೆ ಹೋದ್ರತ್ ನಡಿ. ಹಂಗಂದ್ರ ಪಟ್ಟನೆ ನೀನು ಕಾರ್ ಗಾಡಿಗೆ ಯಾವ ಅಷ್ಟು ತೋರಿಸಿ ಬಿಡಂತ ಹೋಗಿ ಬಿಡೋಣ ನಡಿ. ಮತ್ತೆ ಆಗ್ತಾಳೆ ಗಿಚ್ಚಿ ಗಿಲಿಗಿಲಿ.
ಚಲೋ.
ಕರಿತನ ಬಾರ ಪರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಮಾಡೋಣ.
ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋನು ಹೈಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋನು ಹೈಪೈಲ ಜೋರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಜೋಲ ಮಾಡೋಣ ಹೈಪೈಲ ಜೋರ. ರಾತ್ರಿ ಹಾಕೊಂಡ ಗೌರಿ ಮುಸುಕ ಗೋಲ ಹತ್ತಾಕೆ ನನ್ನ ಕಾಡಕ. ಮಾವ ಅನ್ನಾಕಿ ನೀನ ಕನಕ ತಲೆ ತಪ್ಪಿಸಿದ ನೀ ನನ್ನ ಬೇಕು. ಹಿಡಿದಿಲ್ಲ ಬೊಕ್ಕ ಹುಡುಗರ ಬದುಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದಿಲ್ಲ ಬೊಕ್ಕ ಹುಡುಗರ ಬದುಕ ನನ್ನ ಬಾಳಿಗೆ ಆಗಿ ಬಾ ಬೆಳಕ. ರಗಡ ಮಾಡಿ ನಿರಕ್ಕ ಬಂಗಾರ ಜೋಲ ಮಾಡೋಣ ಜೋರ. ಲಾ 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 ಲಾ.
ಲೇ ರಂಗ್ಯ, ಎಲ್ಲಿ ಹೋದಲಿ ಮಗನ? ಪಾಪ ನಮ್ಮ ಕಲ್ಲವ್ ಚಿಗವ ಹೋಕೋ ಬಡ್ಕೋ ಮಾಡಾಕತ್ತಾಳ್ರಿ. ಅಲ್ರಿ ಮಗ ವಯಸ್ಸಿಗೆ ಬಂದ ಮ್ಯಾಲೊತ್ತ ಹೆಂಗಸೂರು ಹಿಂಬಡ ತುಳ್ಕೋತ ಅಡ್ಯಾಡಕತ್ತಾನ್ರಿ. ಅಲ್ರಿ ನಮ್ಮ ಬಸಾಬ್ ಕಾಕ ಒಬ್ಬ ಮಗ ಅಂತ ಹೇಳಿ ಕಾಸಿಂದ್ರ ತುಪ್ಪದ ಕೈ ತೊಳ್ದಂಗ ತೊಳೆದ ಈ ಮಗನ ಹುಲಿ ಮೇಸಿದಂಗ ಮೇಸಿರು. ಈ ಮಗ ಹತ್ತಿ ಬಿಟ್ಟಾನ್ರಿ, ಇವ ಬೆದನ ಹತ್ತಿದಂಗ ಹತ್ತಿ ಬಿಟ್ಟಾನ್ರಿ ಈ ಮಗ.
ಬಾರ್ಪ ದೋಸ್ತ ಬಾ, ಕಿಂಗ್ ಸಿಗರೇಟ್ ಈ ಕಡೆ ಬಂದಿ.
ಅಲ್ಲೇ ರಂಗ್ಯ, ಸಾವ್ಕಾರ ಮನಿ ಗಾಡಿ ಹೊಡ್ಯಾಕ ಹಚ್ಕೊಂಡಿದ್ರ ಇಲ್ಲಿ ದಾರ್ಯಾಗ ನಿಂತ ಏನ್ ಮಾಡಾತಿಪ್ಪ ಮಗನ? ಏನ್ ನಿನ್ನ ಹಕ್ಕಿಕತ್ತ? ಅಲ್ಲೇ ರಂಗ, ಈಕ ಯಾರು? ಹಾ ಸಂಗ್ಯನ?
ಹಾ ಮಾವ, ನಾನು.
ಏ ಸಂಗಿ, ನಿನಗೆ ಹೇಳಾರು ಕೇಳಾರು ಅದಾರ ನೀಲು?
ಯಾಕ ಮಾವ ಹಿಂಗಂತಿ?
ಅಲ್ಲ, ಈ ರಂಗನ ಜೋಡಿ ಯಾಕೆ ನಿಂತ್ಕೊಂಡ್ ಮಾತಾಡಕತ್ತಿ? ಲೇ ಮಗನ ರಂಗ್ಯ, ಈಕ ಯಾರತ್ತ ತಿಳಿದಿಲ್ಲೇಪ್ಪ ಮಗನ?
ಏನಿಲ್ಲ.
ಗೊತ್ತೈತ್ಲೇ ಮಗನ, ಗೊತ್ತೈತೆ. ಈಕಿ ನಿಮ್ಮ ಅತ್ತಿ ಮಗಳ ಅನ್ನೋದು ನನಗೂ ಗೊತ್ತೈತೆ. ಆದ್ರ ನಾವಿಬ್ರು ಈಗ ಪ್ರೀತಿ ಮಾಡಾತೀವ್ಲೇ, ಪ್ರೀತಿ.
ಲೇ ಮಗನ, ನಮ್ಮ ಅತ್ತಿ ಸಾಯುವಾಗ ನನ್ನ ಮಗಳನ್ನ ಕೊಟ್ಟು ನಿನಗ ಮದ್ವಿ ಮಾಡ್ತನತ್ ಹೇಳ ಕೈ ಮ್ಯಾಗ ಕೈ ಹಾಕಿ ನಮ್ಮ ಅತ್ತಿ ಸತ್ತ ಹೋಗ್ಬಿಟ್ಟಾಳೆ ಹೋಗ್ಬಿಟ್ಟಾಳ. ಇನ್ನೊಂದು ಸಲ ಈ ಸಂಗಿ ಜೋಡಿ ನಿಂತಿದ್ದ ಕರೆ ಆದ್ರ ನಿನ್ನ ಕಾಲ್ಮರಿ ಕಾವು ಹಾಯಿಸಿ ಬಡಿತೀನಿ ಮಗನ, ಹುಷಾರ.
ಅಲ್ಲಲೇ ಮಗನ, ಒಂದ್ ಸ್ವಲ್ಪ ವಯಸ್ಕರ ಕಿಮ್ಮತ್ ಕೊಡ. ಅಲ್ಲಲೇ ನೀ ಎಷ್ಟೋ ಆದ್ರೂ ನೀ ನನಗೆ ಸಣ್ಣವ, ಹ್ಯಾಂಗಲೇ ಬಾಯಿಗೆ ಬಂದಾಗ ಮಾತಾಡಕತ್ತಿ? ಒಂಟ ವಯಸ್ಸು ಕಿಮ್ಮತ್ ಕೊಡ.
ಅಲ್ಲಲ್ಲಿ ಬೈದಾರ್ದ ಏನ್ ಮಾಡ್ತಾರಲೇ ಮಗನ? ಅಲ್ಲ, ನಾ ಹೋಗುವಾಗ ಬರುವಾಗ ಸಂಗಿ ನೋಡಿ ಕುಲು ಕುಲು ನಗಾಕಿ ಒಂದು ತರ ಅತ್ತ ಹೊಳ್ ನಿತ್ತಾಳ. ಹೋಗ್ಲಿ ಬಿಡು ಸಂಗಿ, ನಿನಗೆ ಗೋಕಾಕ್ ಹೋಗಿ ಒಂದು ಕಮ್ಮನ್ ಸೀರೆ ತರ್ತನ.
ಏನು? ಹೌದಾ?
ಹಾ, ಮತ್ತ್ಯಾಕ ತಡ, ಇದ ಹುರುಪ್ನ್ಯಾಗ ಒಂದು ಒಗಿಲ ರೆಕಾರ್ಡ.
ಸೀರೆ ತರ್ತಿ, ಅದಕ್ಕೊಂದು ಜಂಪರ್ ತಗೊಂಬರ್ಬೇಕಾ ಮ್ಯಾಚಿಂಗ್ ಆಗೋದು?
ಏ ತರ್ತನ ಮರ, ನೀ ಹೂ ಅಂದ್ರೆ ನಾ ಯಾಕೆ ಬಿಡ್ಲಿ?
ಹೌದಲ್ಲ?
ಜಂಪರ್ ಯಾಕೋ ಮಾರಾಯ, ಚೂಡಿದಾರ್
ಎಬ್ಸು.
ಮಾಸ್ತರ, ವಾಟಿಕ ಶಾಂಪು ಹಚ್ಚಿ ತೊಳೆದಾಳ.
ತರ್ತನ ಕಮ್ಮನು.
ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ ತಿನ್ನ ಕರ್ದರ ಬಾಚಿನ್ಯ, ಚಾಚನ್ ಮರ ತಿನ್ನ ಕರ್ದರ ಬಾಚಿನ್ಯ. ಲೇ ಬಂದಿಗೆಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತತಿ ಪುಣ್ಯ. ಲಂಗದವನ ಮತ್ತ ಕತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತತಿ ಪುಣ್ಯ. ಚಾಚನ್ ಮರ್ತನ್ನ ಕರೆದ್ರ ವಾಚನ್ಯ, ಚಾಚನ್ ಮರ್ತನ್ನ ಕರೆದ್ರ ವಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತಿ ಪುಣ್ಯ. ಲಂಗದವನ ಮತ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತಿ ಪುಣ್ಯ. ಹಿಂದ ಬಂದ್ರ ಮುಂದ ಹೊತ್ತಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ನನಗ ಎಲ್ಲಿಗೆ ಬೆಂಗ ಬಡ್ದಂಗ, ಮೂಗುವಂತ ಒತ್ತಡಗತಿ ಎಷ್ಟ ಹೊಡೆದಂಗ, ನೀ ಹೊಳ್ಳಿ ನೋಡಿದ್ರ ಅಕ್ಕನ ಗೊತ್ತಿರ ಕಾಯ ಕಡ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಮೀಸಿ ಮಾಮನ ಮನಸ ಕದ್ದಿ ಲಾವಣ್ಯ, ನನ್ ತಕ್ಕಿ ಬಂದ ಯಾವಾಗ ಹೊತ್ತಿ ಲಾವಣ್ಯ ಲಾವಣ್ಯ. ಲಂಗದವನ ಮತ್ತ ಕತ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತಿ ಪುಣ್ಯ. ಲಂಗದವನ ಮತ್ತ ಕತ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತತಿ ಪುಣ್ಯ. ಲಾ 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 ಲಾ.
ಬಂಗಾರಿ ಸಂಗಿ, ನಾ ಬರ್ಲಿನ, ಟಾಟಾ.
ಹಾ ಅಯ್ಯೋ ಬಾಯ್ ಮಾವ.
ಹಿಡ್ಕೊ ನನ್ನ ಗೂಟ.
ಗೂಟ ಎಲ್ಲೈತಿ?
ಸಂಗಿ ಅದು ಬಿಡ. ಈ ಹಡಿಸಿ ಮಗ ನಾವಿಬ್ರು ಕೂಡು ಪ್ರೀತಿ ಎಳೆದಾಗ ಏನೋ ಅಂತಾರ. ನಿಮ್ಮ ಅಪ್ಪ ಬಂದ ಆಗಳ ಕೇಳಿಸುವಾದ, ಈಗೂ ಇವ ಬಂದು ಕೇಳಿಸುವಾದ. ಸಂಗಿ, ಇಂದ ನಮ್ಮೂರ್ ಜಾತ್ರೆ ಐತಿ, ನೀ ಏನೇನು ತಗೋತಿ?
ಐತಲ್ಲ, ನೀ ಏನೇನು ಕೊಡಿಸ್ತೀವಿ ಅದನ್ನೆಲ್ಲ ತಗೊಳಕ್ ನಾ ಈಗ ನಾ ಏನು ಕೈ ಮಾಡು ತೋರಿಸ್ತೀನಲ್ಲ ಅದನ್ನೆಲ್ಲ ನೀ ಕೊಡಿಸ್ಬೇಕ.
ನಿನಗೆ ಏನೇನು ಜಾತ್ರೆಯಾಗ ಏನದಾವಲ್ಲ ಅವನಷ್ಟ ಕೈ ಮಾಡಿ, ಮತ್ತೇನಾರು ಮಾಡಿದ್ದಿ? ಅದಕ್ಕೆ
ಅವನವನು ಎಲ್ಲ ಸಿಗ್ತಾವಲ್ಲ ಹೊರಗೆ ಜಾತ್ರೆಗಿದ್ದದಷ್ಟ ಕೊಡಿಸ್ನಿ.
ನಿನಗೆ ಏನೇನು ಬೇಕಲ್ಲ ಅದನ್ನ ಎಲ್ಲ ತಗೋ.
ಹೌದಲ್ಲ?
ಜಾತ್ರೆ ಮಾಡುನು, ಜಾತ್ರೆ ಮಾಡ್ಕೊಂಡ ಹೊಳ್ಳಿ ನಮ್ಮೂರಾಗ ಹುಡುಗರು ತಿಂಡಿಲ್ಲ ನಾಟಕ ಕಲ್ತಾವತ್ತ.
ಮಾಡೋನು ಮಾಡ್ಕೊಂಡೆ. ಹೌದಾ?
ನಾಟಕ ನೋಡುದ ಬಿಡುದ ಬೇಡ ಅದನ್ನ.
ಏ ಅವನವನು ಬಾರಿ.
ಅದ್ರೊಳಗ ನಟಿರನ್ ತಂದಾರತ್ಲಿ, ಅವನವನು ಬಾರಿ ಬಾರಿ ತಂದಾರತ್ತ.
ಹೌದಾ?
ಅದ್ರೊಳಗ ಹಾಶ್ ಪಾತ್ರ ಹುಡುಗಿ ಅಂತರು ಚಿನ್ನ ಹುಳ್ಯಾಳತ್ತ, ಬಾರಿ ಮಾಡ್ಯಾಳತ್ತ.
ಹಾಂ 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 ಹ್ಞೂ ಹೋಗಿ ಬಿಡೋಣಲ್ಲ.
ಇದನ್ನ ಬಿಡುದ ಬೇಡ, ಜಾತ್ರೆ ಮುಗಿಸ್ಕೊಂಡ ನಾಟಕ ನೋಡ್ಕೊಂಡ ಹೋಗೇ ಬಿಡ್ನು.
ಏ ಅವನವನು ಆ ಸಂಗೀತ ಬಳಗ ನಮ್ಮ ಮಹೇಶನ ನಾವಲ್ಗಿಯವ್ರು ಬಂದಾರಂತ.
ಹಾ, ಅವರು ಹೋಸಲ ನಮ್ಮ ಕಡೆ ಮಿಸ್ ಆಗಿದ್ರ ಈಗ ಬರೋಬ್ಬರಿ ಆಗ್ಯಾರ.
ಹಾಂ ಹಾಂ ಹಾಂ
ಹಂಗಾರ ಇದ ಉರಪ್ಪನ್ಯಾಗ
ಏನು ಮಾಡೋದು, ಬಂದಾಗ ಮಿಸ್ ಆಗಿತ್ತದ, ಈಗ ಮಳೆ ಆಗಿಲ್ಲ ತಪ್ಸೈತಲ್ಲ,
ಇಲ್ಲ, ಇದ ಉರಪ್ಪನ್ಯಾಗ ಜಡ್ಸ.
ಜಾಡ್ಸೇ ಬಿಡೋಣಲ್ಲ.
ಎಲ್ಲ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗನ ತಿಂಡಿಗೆ ಕೆಡದಿನ. ಎಲ್ಲ ಚಂದ ಐತು ನಿನ್ನ ಮೈಗುಣ, ಬೆಕ್ಕ ಹಚ್ಚಿ ಮೈ ತೊಳೆದನ. ಎಲ್ಲ ಚಂದ ಐತು ನಿನ್ನ ಮೈಗುಣ, ಬೆಕ್ಕ ಹಚ್ಚಿ ಮೈ ತೊಳೆದನ. ಸೌಂದರ್ಯದಾಗ ನೀ ಮಿಂಚಿನ, ಸಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗನ ತಿಂಡಿಗೆ ಕೆಡದಿನ. ಎಲ್ಲ ಚಂದ, ಎಲ್ಲ ಚಂದ ಐತು ನಿನ್ನ ಮೈಗುಣ, ಬೆಕ್ಕ ಹಚ್ಚಿ ಮೈ ತೊಳೆದನ. ಲಲ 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 ಲಲ.
ಹಂಗಾರ ಹೋಗುಣ ಸಂಗಿ?
ಹೋಗೋಣ ಮಾವ.
ಹೋಗುಣ ನಡಿ.
ರೈಟು.